ಆಗಿದ್ದು ನೆಲಸಮ ಅಲ್ವಾ, ಅದು ರಾತ್ರೋರಾತ್ರಿ ಅವರು JCBಗಳ ಮುಖಾಂತರ ನೆಲಸಮ ಆಗಿದ್ದು.
ನೆಲಸಮ ಅಂದ್ರೆ?
ನೆಲಸಮ ಅಂದರೆ JCBಗಳಲ್ಲೇ ತೆಗೆದಿದ್ದಾರೆ ಅವರು. ಅದು 3, 3:30 ರಾತ್ರಿ.
ಅದು ತೆಗೆದು ಶಿಫ್ಟ್ ಏನಾದ್ರು ಸರ್, ಅದ್ರ
ಸರ್, ಈಗ
ಇಲ್ಲ ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಒಂದು ಅವಶೇಷವೂ ಉಳಿಸಿಲ್ಲ.
ಅವಶೇಷಗಳು ಎಲ್ಲಿದೆ ಅನ್ನೋದು ಇವತ್ತು
ನಾನು ಅದಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಮಾರನೇ ದಿವಸ ಬೆಳಿಗ್ಗೆ 10 ಗಂಟೆಗೆಲ್ಲ ಅದು ಹೇಗೆ ನೀವು ಡೆಮಾಲಿಷ್ ಮಾಡಿದ್ರಿ ಅದು ವಿವರ ಕೊಡಿ, ಮತ್ತು ಅಲ್ಲಿ ಅಸ್ಥಿ ಇತ್ತಲ್ವ ಅದೇನು ಮಾಡಿದ್ರಿ ಅಂತ ಹೇಳ್ಬಿಟ್ಟು ನಾನು ಪತ್ರ ಕೊಟ್ಟಿದ್ದೀನಿ ಪೊಲೀಸ್ ಸ್ಟೇಷನ್ಗೆ, ನಿಮಗೂ ಗೊತ್ತಿದೆ ಅದು.
ಅದೇ ಸರ್.
ಸೊ ಪೊಲೀಸವರು ಅದನ್ನು ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಅಕ್ನಾಲಜ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ನಾವು ಫಾಲೋಅಪ್ ಅಲ್ಲಿದ್ದೀವಿ. ಅದು ವಿಷಯ ತಿಳಿದ ತಕ್ಷಣವೇ ನಾವು ಹೇಳ್ತೀವಿ. ಅದಿಲ್ಲ ಅಂತಂದ್ರೂ ಕೂಡ ಕೋರ್ಟ್ ಮುಖಾಂತರ ಹೋಗಿ ಆದರೂ ಆ ವಿಷಯಗಳನ್ನು ನಾವು ಸ್ಪಷ್ಟನೆ ತಗೋತೀವಿ.
ಸರ್, ಈಗ ಇನ್ನೊಂದು ಕಡೆ ಸರ್ಕಾರ ಈ ಒಂದು ಏನು ಅದೇ ಹೇಳಿದ್ರೆ ಆರಂಭದಲ್ಲಿ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ವಿಚಾರಕ್ಕೆ ಇದನ್ನು ಕೊಟ್ಟಿತ್ತು ಅಭಿಮಾನ್ ಸ್ಟುಡಿಯೋ, ಅದಾಗಿಲ್ಲ. ಬಟ್ ಈಗ ಸ್ವಾಧೀನಕ್ಕೆ ತೆಗೆದುಕೊಳ್ಳುವಂತ ಹಕ್ಕು ಸರ್ಕಾರಕ್ಕೆ ಇದೆಯಾ ಅಂತ ಮೊನ್ನೆ ನಾವು ಗೀತಾ ಬಾಲಿ ಅವರು ಪ್ರಶ್ನೆ ಮಾಡಿದಾಗ ಸರ್ಕಾರಕ್ಕೂ ಕೂಡ ಇದ್ರ ಹಕ್ಕಿಲ್ಲ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ ಸಾಧ್ಯತೆ ಇದೆಯಾ ಹೇಗೆ?
ಇದು ಏನಾಗಿದೆ, 10 ಎಕರೆ ಮಾರಾಟ ಮಾಡಬೇಕಾದ್ರೆ ಅವರೊಂದು ಕಂಡೀಷನ್ ಹಾಕಿದ್ದಾರೆ. 2 ಪಾಯಿಂಟ್ ನೀವು ಗಮನಿಸಬೇಕು. 10 ಎಕರೆ ಮಾರಾಟ ಮಾಡಬೇಕಾದ್ರೆ ಈ ಮಾರಾಟಗೊಂಡಂತಹ ಹಣವನ್ನು ಸ್ಟುಡಿಯೋ ಅಭಿವೃದ್ಧಿಗಲ್ಲದೆ ಬೇರೆ ಏನಕ್ಕೆ ಬಳಸ್ಕೊಂಡ್ರು ಕೂಡ ಇದನ್ನು ಕಾರಣ ಕೊಡದೆ ಮುಟ್ಟುಗೋಲು ಹಾಕ್ಕೊಳ್ಬೋದು ಅಂತ ಒಂದು. ಎರಡನೇದು, ಅವ್ರ ಅಣ್ಣ ತಮ್ಮಂದರು ಈ 10 ಎಕರೆ ಪಾರ್ಟೇಷನ್ ಡೀಡ್ ಮಾಡ್ಕೊಂಡಿದಾರಲ್ಲ, ಆ ಪಾರ್ಟೇಷನ್ ಡೀಡಲ್ಲಿ ಸ್ಟುಡಿಯೋ ಅಂತ ಎಲ್ಲೂ ಮೆನ್ಷನ್ ಮಾಡ್ಕೊಂಡಿಲ್ಲ. ಅದು ಕೊಟ್ಟಿದ್ದು ಸ್ಟುಡಿಯೋಗೆ ಅಲ್ವಾ. ಬಟ್ ಇವರು ಪಾರ್ಟೇಷನ್ ವಿಭಾಗೀಯ ಪತ್ರ ಮಾಡ್ಕೋಬೇಕಾದ್ರೆ, ಅಣ್ಣ ತಮ್ಮಂದರು ಭಾಗ ಮಾಡ್ಕೋಬೇಕಾದ್ರೆ ಸ್ಟುಡಿಯೋ ಅಂತ ಒಂದು ಪದನೂ ಬಳಸಿಲ್ಲ ಅದರಲ್ಲಿ. ಅಂದರೆ ಇವರು ಉದ್ದೇಶಪೂರ್ವಕವಾಗಿ ಅದನ್ನು ಖಾಸಗಿ ಆಸ್ತಿಯಾಗಿ ಮಾಡ್ಕೊಂಡಿದ್ದಾರೆ. ಮೂಲ ಉದ್ದೇಶದಿಂದ ಅದು ಬಹಳ ದೂರ ಹೋಗಿರೋದ್ರಿಂದ ಸರ್ಕಾರಕ್ಕೆ ಯಾವಾಗಲೂ ಹಕ್ಕು ಇದ್ದೇ ಇರುತ್ತೆ. ನೀವು ದುಡ್ಡು ಕೊಟ್ಟು ತಗೊಂಡ್ರೂ ಕೂಡ ರಿಯಾಯಿತಿಯಲ್ಲಿ ತಗೊಂಡಿರ್ತೀರಿ. ಅದಾದಮೇಲೆ ಸರ್ಕಾರ ಯಾವ ಮೂಲ ಉದ್ದೇಶ ಕೊಟ್ಟಿರುತ್ತೋ ಆ ಉದ್ದೇಶಕ್ಕಷ್ಟೇ ಅದನ್ನು ಬಳಸಬೇಕು ಅನ್ನುವಂತಹ ನಿಯಮ ಯಾವಾಗಲೂ ಜಾರಿಯಲ್ಲಿರುತ್ತೆ. ಸೊ ಇವರು ಏನೇನೋ ಮೊನೋಪಲಿ ಮಾಡ್ಕೊಂಡ ತಕ್ಷಣನೇ ಅದು ಖಾಸಗಿ ಆಸ್ತಿ ಆಗ್ಬಿಡಲ್ಲ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿರಲಿಲ್ಲ. ಯಾಕಂದರೆ ನಮಗೆ ಪುಣ್ಯಭೂಮಿ ಸಾಕಾಗಿತ್ತು, ಅದೊಂದು 10 ಗುಂಟೆ ಜಾಗ, ಒಂದು ಅರ್ಧ ಎಕರೆ ಜಾಗ ಇಷ್ಟು ಸಾಕಾಗಿತ್ತು ಅಂತ ಹೋರಾಟ ಮಾಡ್ಕೊಂಡು ಹೋದ್ವಿ. ನಿಮಗೆಲ್ಲ ಗೊತ್ತಿದೆ, ಆ ಹೋರಾಟದಲ್ಲಿ ನಮಗೆ ಸೋಲಾಯಿತು. ಯಾಕೆಂದರೆ ನೀವು ಹಕ್ಕುದಾರಲ್ಲ, ಕೇಳಿದರೆ ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರ ಕೇಳಬೇಕು, ನೀವು ಯಾರು ಅಂತ ಅಭಿಮಾನಿಗಳನ್ನು ಕೇಳಿದ್ರಿಂದ 7 ವರ್ಷದ ನಡೆಸಿದ ಕೇಸು ಬಿದ್ದೋಯ್ತು. ಆ ಕೇಸು ಬಿದ್ದೋದ್ಮೇಲೆ ಇದೆಲ್ಲ ಆಗಿರುವಂಥದ್ದು. ಸೊ ಇಲ್ಲ ಅಂತಂದರೆ ಅದರಲ್ಲಿ ನಾವು ಆಗಲೇ ಈ ವಿಷಯನ ತೊಗೊಂಡ್ಬಿಟ್ಟಿದ್ದಿದ್ರೆ PIL ಮುಖಾಂತರ ಸಮಸ್ತ ಇದರ ಮುಟ್ಟುಗೋಲಿಗೆ ಇಷ್ಟೊತ್ತಿಗೆ ಒಂದು ತಾರ್ಕಿಕ ಅಂತ್ಯ ಕಾಣ್ತಿತ್ತು. ಆದರೆ ಬಾಲಣ್ಣನ ಕೂಡ ಈ ನಾಡಿನ ಮೇರು ಕಲಾವಿದರು. ಆ ಜಮೀನನ್ನು ನಾವು ವಶಪಡಿಸ್ಕೊಂಡಾಗ ಆ ವ್ಯಕ್ತಿಗೆ ತೊಂದರೆ ಆಗಬಾರ್ದು ಅನ್ನೋಂತಹದ್ದು ನಮ್ಮ ಇರಾದೆ ಆಗಿತ್ತು. ಅವ್ರ ಜೊತೆಗೆ ತುಂಬ ಟ್ರಾವೆಲ್ ಮಾಡಿದ್ದೀನಿ. ಅವರು ಅವರ ಕುಟುಂಬ ಜೊತೆಗೆ ಸಖ್ಯ ಬೆಳೆಸಬೇಕು ಅಂದ್ಕೊಂಡಾಗೆಲ್ಲ ಅವರ ಅಭಿಮಾನಿಗಳ ಪರವಾಗಿ ನಿಲ್ತಾರೆ.
ಆ ಸಖ್ಯ ಏನಕ್ಕೆ ಬೆಳೆಸ್ತಾರೆ ಅಂತ ಹೇಳ್ಬಿಟ್ಟು ಅದು ಬಹಿರಂಗ ಸತ್ಯ. ಅಲ್ಲಿ ಏನೋ ಆಗಬೇಕಾಗಿರುತ್ತೆ, ಲಾಭಕ್ಕೋಸ್ಕರ ನಮ್ಮ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ.
ಅವ್ರಿಗಾಗೋ ಲಾಭಕ್ಕೋಸ್ಕರ ಮಾತ್ರನಾ ಅಥವಾ ಹೇಗೆ ಅಂತ?
ಯಾಕಂದ್ರೆ ನಾನು ಅವ್ರ ಜೊತೆಗೆ DC ಆಫೀಸ್ಗೆ ಹೋಗಿದ್ದೀನಿ, ಕೋರ್ಟ್ ಅಲ್ದಿದ್ದೀನಿ, ಹೋರಾಟಗಳ ಜಾಗಕ್ಕೆ ಬಂದಿದ್ದಾರೆ ಅವ್ರು. ಆಮೇಲೆ ಅವ್ರು ಮಾಡಿದ್ದೇನು ಮಾಡಿದ್ದೇನು ಎಲ್ಲವನ್ನೂ ನಾಡು ನೋಡಿದೆ, ನಾನು ಮಾತ್ರ ಅಲ್ಲ, ಎಲ್ಲವೂ ನೋಡಿದೆ. ಮಾಡೋದಾಗಿದ್ರೆ ಅವತ್ತೇ ಯಾಕೆ ಮಾಡಲಿಲ್ಲ, ಇವತ್ತು ಮಾತ್ರ ಯಾಕೆ ಮಾಡ್ತಿದ್ದಾರೆ? ಸೊ ಇದೆಲ್ಲವೂ ಕೂಡ ನಾಡು ನೋಡಿದೆ. ಅದರಿಂದ ಮತ್ತೆ ಮತ್ತೆ ಆ ವಿಷಯಗಳು ಬೇಡ. ಗೀತಾ ಬಾಲಿ ಅವರು ಉದ್ದೇಶ ಸರಿ ಇಲ್ಲ, ಇದು ಮಾತ್ರ ನಾನು ಹೇಳಬಲ್ಲೆ. ಇಲ್ಲ, ಈ ಸಂಜೆ ಫೋನ್ ಮಾಡ್ತಾ ಇರ್ಬೇಕಾದ್ರೆ ಕೆ ಮಂಜು ಅವರು ಹೇಳಿದರು, ಕಾರ್ತಿಕ್ ಜೊತೆಗೆ ನಾನು ಮಾತನಾಡಿದ್ದೀನಿ ಅಂತ ಹೇಳಿ. ಆ ಸಂಬಂಧಪಟ್ಟಾಗೆ ಅವರು ಕೂಡ ಮುಂದುವರಿಸ್ತಿದ್ದಾರೆ.
ಈಗ ನಾಳೆ
ನಾನು ಅವ್ರ ಜೊತೆಗೆ ಹೋಗ್ಲಿಕ್ಕೆ ರೆಡಿ ಇದ್ದೇನೆ. ಇದು ಒಂದು ಖಾಸಗಿ ವಿಷಯ, ಇದನ್ನು ಹೇಳಬೇಕಿತ್ತು. ಸೊ ಪುಣ್ಯಭೂಮಿ ವಿಷಯಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೇವೆ.
ಸರ್, ಅಭಿಮಾನಿಗಳ.
ಅವರು ಆ ವಿಷಯ ಚರ್ಚೆಗೆ ಬರಬಾರ್ದು ಅಂತಲೇ ನಾನು ಸೋಷಿಯಲ್ ಮೀಡಿಯಾಗೆ ಹೋಗಿದ್ದು. ಅದು ಒಂದು ಮನೆ ಆದರೂ ಕೂಡ ನಾವು ಒಂದಷ್ಟು ಫೇವರಿಸಮ್ ಆ ಕಡೆ ಈ ಕಡೆ ಇರುತ್ತೆ, ಯಾವುದು ಹೊರತಲ್ಲ. ನಾನು ಸುಮ್ಮನೆ ಏನೋ ಹೇಳಬಾರ್ದು. ಆದರೆ ಯಾರೂ ಕೂಡ ಯಜಮಾನರು ಪುಣ್ಯಭೂಮಿ ಆಗಬಾರ್ದು ಅನ್ನೋಷ್ಟು ವಿರೋಧಗಳಾಗಲಿ, ಬೇಸರ ಆಗಲಿ, ವೈಷಮ್ಯ, ವೈರತ್ವ ಯಾವುದೂ ಇಲ್ಲ. ಸಣ್ಣ ಪುಟ್ಟ ಇರುತ್ತೆ, ಅದು ಸಣ್ಣ ಪುಟ್ಟದಲ್ಲ, ಅಷ್ಟು ದೊಡ್ಡದಾಗುವಂತಹ ಸಂಗತಿಗಳಲ್ಲ. ಸೊ ಅದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಪುಣ್ಯಭೂಮಿ ವಿಷಯದಲ್ಲಿ. ನಿನ್ನೆ ಬಂದಂತಹ 100ಕ್ಕೆ 99 ಜನ ಕೂಡ ಮಾತನಾಡಿದ್ದು ಪುಣ್ಯಭೂಮಿ ಅಲ್ಲಿ ಆಗಲೇಬೇಕು ಅಂತ. ಮತ್ತೆ ಅಭಿಮಾನಿಗಳು ಒಟ್ಟಿಗೆ ಇದ್ದೀವಿ ನಾವು.